ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಏನಾಗಲಿ ಮುಂದೆ ಸಾಗು ನೀ.
ಅಂದ್ರೆ ಸೇರಿದಿರಾ. ಯಾವ ರೀತಿ ಇವತ್ತು ವೇದಿಕೆ ಇಲ್ಲ ಆಯ್ತೋ, ಪ್ರತಿ ಮನೆಯೂ ಕೂಡ ಅನುಭವ ಮಂಟಪ ಆಗ್ಬೇಕು. ಆವತ್ತಿನ ಒಂದು ಅನುಭವ ಮಂಟಪದ ಕಥೆಯನ್ನ ಹೇಳಿ ಗತ ಇತಿಹಾಸವನ್ನ ನೆನೆಯುತ್ತಾ ವರ್ತಮಾನವನ್ನ ಅಸಡ್ಡೆಯಿಂದ ಕಳೆದ್ರೆ ನಮ್ಮ ಬರುವ ಭವಿಷ್ಯತ್ತು ಬಹಳ ಘನಘೋರವಾಗಿರ್ತದೆ. ಆವತ್ತು ಪುಣ್ಯಾತ್ಮ ಒಂದು ಅನುಭವ ಮಂಟಪವನ್ನ ಅಲ್ಲಿ ಮಾಡುವುದಾದ್ರೆ ನಮ್ಮ ಮನೆ ಯಾಕೆ ಅನುಭವ ಮಂಟಪ ಆಗಬಾರದು? ಮನೆಯಲ್ಲಿರುವ ತಾಯಿ ಯಾಕೆ ಅಕ್ಕಮಾದೇವಿ ಆಗಬಾರ್ದು? ಮನೆಯಲ್ಲಿರೋ ಒಬ್ಬ ತಂದೆ ಯಾಕೆ ಬಸವಣ್ಣ ಆಗಬಾರ್ದು? ಮನೆಯಲ್ಲಿರೋ ಅಣ್ಣ ಚನ್ನ ಬಸವಣ್ಣ ಯಾಕೆ ಆಗಬಾರ್ದು? ಒಬ್ಬ ದೊಡ್ಡಪ್ಪ ಅಲ್ಲಮ ಪ್ರಭು ಯಾಕೆ ಆಗಬಾರ್ದು? ಮನೆಯಲ್ಲಿ ಬೆಳಗ್ಗೆ ಎದ್ರೆ ಪಾಲಿಸಲು ಯೋಗ್ಯವಿರುವ, ಮನೆಯಲ್ಲಿ ಬೆಳಗ್ಗೆ ಎದ್ರೆ ಪಾಲಿಸ್ಲಿಕ್ಕೆ ಕೈಗೊಳ್ಳಲಿಕ್ಕೆ ಯೋಗ್ಯವಿರುವ ಪ್ರಾಕ್ಟಿಕಲ್ ವಚನದ ರೂಪದ ಮಾತುಗಳನ್ನು ನಾವು ಯಾಕೆ ಆಡಬಾರ್ದು? ನಮ್ಮಲ್ಲೊಬ್ಬ ಬಸವಣ್ಣ ಯಾಕೆ ಹುಟ್ಟಬಾರದು? ನಮ್ಮಲ್ಲೊಬ್ಬ ಅಸಮಾನತೆಯನ್ನ ನಿವಾರಿಸಲಿಕ್ಕೆ ಗಟ್ಟಿ ಧ್ವನಿಯಲ್ಲಿ ಮಾತನಾಡೋ ಒಬ್ಬ ಸ್ವಾಮಿ, ಸ್ವಾಮಿ ಅಂತಂದ್ರೆ ಕಾವ್ಯ ಅಂದ್ರೆ ಆ ಪುಣ್ಯಾತ್ಮ ಯಾಕೆ ಹುಟ್ಟಬಾರ್ದು? ಮಹಾತ್ಮರೆಲ್ಲ ಪಕ್ಕದ ಮನೆಯಲ್ಲೇ ಹುಟ್ಟಬೇಕಾ? ನಮ್ಮ ಮನೆಯಲ್ಲಿ ಯಾಕೆ ಹುಟ್ಟಬಾರ್ದು? ಯಾರ್ಯಾರ ಮನೆಯಲ್ಲಿ 8 ವರ್ಷದ, 10 ವರ್ಷದ, 15 ವರ್ಷದ ಮಕ್ಕಳಿದಾರೋ, ಗಂಡೋ ಹೆಣ್ಣೋ, ನಿಮ್ಮೆಲ್ಲರಿಗೂ ಅಂತ ವ್ಯಕ್ತಿಗಳನ್ನ ತಯಾರಿಸುವ ಅವಕಾಶ ಇದೆ. ನಮ್ಮವ್ವ ರತ್ನವ್ವ ಮಾಡಿದ್ದ ಅದನ್ನೇ.
ನಮ್ಮವ್ವ ರತ್ನವ್ವ ಮಾಡಿದ್ದು ಅದನ್ನೇ. ಕೂಲಿ ಕೆಲಸ, ನೀವು ಯಾವ ಕೆಲಸನಾದ್ರೂ ಹೇಳಿ ಅದನ್ನ ಮಾಡಿದ್ದೀನಿ ನಾನು. ನೀವು ಬೇಕಾದ ಕೆಲಸ ಹೇಳಿ ನೆನೆಸ್ಕೊಳ್ಳಿ, ಆ ಕೆಲಸ ನಾನು ಮಾಡಿದ್ದೀನಿ ಸ್ವಾಮಿ. ನನಗೆ ಹೆಮ್ಮೆ ಇದೆ, ನಾನೊಬ್ಬ ಕೃಷಿ ಕೂಲಿ ಕಾರ್ಮಿಕನ ಸಿಪಾಯಿ ದ್ಯಾಮಪ್ಪನ ಮಗ ಅನ್ನೋ ಬಗ್ಗೆ ನನಗೆ ಹೆಮ್ಮೆ ಇದೆ. ಹೌದು, ನನ್ನ ತಾಯಿ ಕೆಲಸ ಮಾಡ್ತಿದ್ಲು ಅಂತ ಸಾವಿರ ವೇದಿಕೆಗಳಲ್ಲಿ ಹೇಳಿದ್ದೀನಿ. ಯಾಕೆ ಹೇಳಿದ್ದೀನಿ ಗೊತ್ತಾ? ಡಿಗ್ನಿಟಿ ಆಫ್ ಲೇಬರ್, ಕಾಯಕವೇ ಕೈಲಾಸ. ನಾನು ವೇಟರ್ ಆಗಿರ್ಲಿ, I did it with pride. ಗದಗದಲ್ಲಿ ನಾನು ಕೆಲಸ ಮಾಡಿದ ಹೋಟ್ಲಲ್ಲಿ I was the most sought after. ರವೀನ್ ಕಳಿಸ್ರಿ ಅನ್ನೋರು. ಅಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದೆ. ಐದೈದು ಟೇಬಲ್, ಒಂದು ಹಿಂಗ್ ಟ್ರೇ ಹಿಡ್ಕೊಂಡ್ರೆ ನಿಮ್ಗೆ ಗೊತ್ತಿರುತ್ತೋ ಇಲ್ಲೋ, 5 ಟೇಬಲ್ಗಾಗಷ್ಟು ಆಹಾರವನ್ನು ಹಿಡ್ಕೊಂಡು ಹೋಗ್ತಿದ್ದೆ. ವಯಸ್ಸೆಷ್ಟೋ 16 ಸ್ವಾಮಿ. ನಾನು ಗೋವಾದಲ್ಲಿ ಕಾಲಂ ತುಂಬಬೇಕಾದ್ರೆ ಸಲಿಕಿಲಿ ತುಂಬಿದ್ರೆ ಲೇಟ್ ಆಗುತ್ತಂತ ಈ ಮೊಣಕಾಲು ಚಿಪ್ಪಿಂದೆಲ್ಲ ಸೌದು ಬಿಟ್ಟಿರೋದು ಪೂರ್ತಿ, ಬರೀ ಎಲುಬು ಕಾಣೋದು ನಂದು. ಹಿಂಗೆ ಹಾಕ್ತಿದ್ದೆ ಪೂರ್ತಿ ಕಾಂಕ್ರೀಟ್. ಎಲ್ಲರೂ 2 ತುಂಬುವಷ್ಟೊತ್ತಿಗೆ ನಾನು 4 ತುಂಬ್ತಾ ಇದ್ದೆ. ಪೇಪರ್ ಹಾಕಿದ್ದೇನೆ, ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೇನೆ. I am proud of it. ಯಾಕೆ ಹೇಳ್ತೀನಿ ಇದನ್ನ ಎಲ್ಲ ಕಡೆ? ಈ ರಾಜ್ಯದ 7 ಕೋಟಿ ಜನಸಂಖ್ಯೆಯಲ್ಲಿ ಸರಿಸುಮಾರು ಒಂದು 50 ಲಕ್ಷ ಕುಟುಂಬಗಳಿದ್ರೆ, 2-3 ಲಕ್ಷ ಕುಟುಂಬಗಳಿದ್ರೆ, ಸಾವಿರಾರು ಜನ ನನ್ನ ಥರನೇ ಕಷ್ಟಪಡೋ ಸಾವಿರಾರು ಜನ ಸಿಗ್ತಾರೆ. ಇಲ್ಲೇ ಹುಡುಕಿದ್ರೆ ನಿಮ್ಮಲ್ಲಿ ಯಾರ್ದಪ್ಪ 200 ಎಕರೆ ಯಾರ್ದಾದ್ರ ತೋಟ ಐತನ ಗದ್ದೆ ಕಬ್ಬಿಂದ, ಯಾವರ ಶುಗರ್ ಫ್ಯಾಕ್ಟ್ರಿ ಯಾರ್ದವನ, ದೊಡ್ಡ ಕೋಆಪರೇಟಿವ್ ಸಂಸ್ಥೆ ಯಾರ್ದಾರ ಐತನ? ಯಾರೂ ಇಲ್ಲ, ಎಲ್ಲ ಬಡಪಾಯಿಗಳು. ಹಾಗಿದ್ರೆ ಬಡವರು ಬೆಳಿಬೇಕಲ್ಲ, ಬಡವರು ಬೆಳಿಬೇಕು. ಸಂವಿಧಾನದ ಉದ್ದೇಶ ರಾಜ್ಯ ಸರ್ಕಾರದ 34 ಇಲಾಖೆಗಳು, ಕೇಂದ್ರ ಸರ್ಕಾರದ 50 ಇಲಾಖೆಗಳು, ಕೇಂದ್ರ ಸರ್ಕಾರದ 5 ಕೋಟಿ ಸರ್ಕಾರಿ ನೌಕರರು, ರಾಜ್ಯ ಸರ್ಕಾರದ 5.5 ಲಕ್ಷ ಸರ್ಕಾರಿ ನೌಕರರು ಎಲ್ಲರೂ ಕೆಲಸ ಮಾಡ್ತಾ ಇರೋದು. ಗುಡಿಸಲುಗಳು ನಿರ್ನಾಮ ಆಗಿ ಪಕ್ಕಾ ಮನೆಗಳಾಗಬೇಕು. ಒಬ್ಬೊಬ್ರು ಕೂಡ ಉದ್ಯೋಗ ಇಲ್ಲದವರು ಸ್ವಯಂ ಉದ್ಯೋಗವನ್ನು ಮಾಡಿ ಫಲಾನುಭವಿಗಳಾಗದೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಆಗ್ಬೇಕು. ದೌರ್ಜನ್ಯಕ್ಕೊಳಗಾಗುವವರೆಲ್ಲ ಜವಾಬ್ದಾರಿಯುತ ಸ್ಥಾನಗಳಲ್ಲಿ ಕುಳಿತುಕೊಂಡು ಬಡವರ ಕಣ್ಣೀರನ್ನು ಒರೆಸಬೇಕು ಅಂತ. ಹಾಗಿದ್ರೆ ಆಗ್ಬೇಕಲ್ಲ. ಯಾವ ರೀತಿ ಆವತ್ತು ವಚನಕಾರರಿಗೆ ವಿರೋಧವಿತ್ತೋ ಇವತ್ತು ಸೊಸೈಟಿ ಹಂಗೆ ಇದೆ. ಅಷ್ಟು ಸುಲಭ ಅಲ್ಲ, ಪ್ರತಿ ಕ್ಷಣಕ್ಕೂ ಅಗ್ನಿ ಪರೀಕ್ಷೆಗಳು ಬರ್ತದೆ. ಒಬ್ಬ ಒಳ್ಳೇದು ಮಾಡಕ್ ಹೊಂಟ್ರೆ ಸಾಕು, ಅವ ಒಳ್ಳೆ ಹುಚ್ಚುಳ ಮಗ ಅವ, ಅವಂದೇನೋ ಉದ್ದೇಶ ಐತಿ, ಅವ ಏನೋ ಮಾಡಕ್ ಹೊಂಟಾನ, ನೀನೇನ್ ಮಾಡ್ದೋ ಪುಣ್ಯಾತ್ಮ? ಅವ ಏನೋ ಮಾಡಕತ್ತಾನ, ಮಾಡಕ್ ಬಿಡ್ಬಿಡವ. ಅವಂಗ ಏನೋ ತಿಳಿದೈತಿ, ಏನೋ ಹೊಳದೈತಿ, ಕಸ್ಕೊಳಕ್ ಹತ್ತಿಲ್ಲಲ್ಲವ. ತನ್ನ ರೊಕ್ಕ ಖರ್ಚು ಮಾಡ್ಕೊಂಡ್ ತಾನ ಬಂದ್ ತಾನ ನಾಲ್ಕು ಮಾತು ಹೇಳೋದ್ರ ನಿನಗೇನ್ ಕಡಿತು? ಏನ್ ಹೊಟ್ಟೆ ಉರಿ? ಬರೀ ಅದೇ, ಯಾವ ಕಡೆ ಹೋಗಿ ಅದೇ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ? ಕುವೆಂಪುರವ್ರದ್ದು ಒಂದೇನೋ ಮಾತಿದೆ, ನನಗದು ಬಹಳ ನೆನಪಾಯ್ತದೆ. ಏನು? ಕತ್ತಿ ಪರದೇಶೀಯದಾದರೆ ಮಾತ್ರ ನೋವೇ, ನಮ್ಮವರೇ ಸರಿಯಾಗಿ ಹೊಸೆದು ಹೆಣೆದು ತಿವಿದರೆ ಅದು ಹೂವೇ. ಸಾಮ್ರಾಜ್ಯ ವಿಜಯನಗರದ್ದಾಗಲಿ, ಮೊಘಲರ ಆಳ್ವಿಕೆ ಆಗಲಿ, ಇಂಗ್ಲಿಷರದ್ದೇ ಆಗಲಿ, ಅವರೆಲ್ಲರೂ ಕೂಡ ಜಿಗಣೆ ನನ್ನ ನೆತ್ತರಕ್ಕೆ. ನನ್ನ ನೆತ್ತರಿಗೆ ಅವರೆಲ್ಲ ಜಿಗಣಿನ, ನನ್ನ ಬದುಕು ಯಾವಾಗ ಉದ್ಧಾರ ಆಗೋದು? ಕುವೆಂಪು ಮಹಾನ್ ಕವಿ, ಶ್ರೀ ಸಾಮಾನ್ಯ ಅನ್ನೋ ಕಲ್ಪನೆಯನ್ನು ಕೊಟ್ಟವರು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಇಲ್ಲಿ ಯಾರೂ ಕೂಡ ಅಸಾಮಾನ್ಯರಲ್ಲ, ಸಾಮಾನ್ಯ, ಶ್ರೀ ಸಾಮಾನ್ಯ ಅನ್ನೋದು ಕೊಟ್ಟವರು. ಹಾಗೆ ಇಡೀ ವ್ಯವಸ್ಥೆಯ ಮಧ್ಯ ನಿಮ್ಮನ್ನ ಸಬಲೀಕರಣಗೊಳಿಸಲಿಕ್ಕೆ ಪರಮಪೂಜ್ಯರ ವೇದಿಕೆಗಳು, ಅವರ ಸಂಕಲ್ಪಗಳು, ಈ ಜಾತ್ರೆ ಅನ್ನೋದೊಂದು ನೆಪ. ಮೂಲ ಉದ್ದೇಶ ನಿಮ್ಮನ್ನು ಗಟ್ಟಿ ಮಾಡೋದು, ಮೂಲ ಉದ್ದೇಶ ಯುವಕರನ್ನ ಸಬಲರನ್ನಾಗಿಸೋದು, ದುಶ್ಚಟಕ್ಕೆ ದಾಸರನ್ನಾಗಿಸದಿರೋರು. ಪ್ರತಿ ತಾಯಿಯನ್ನ ಒಬ್ಬೊಬ್ಬ ಮಹಾನ್ ವ್ಯಕ್ತಿಗಳನ್ನು ಹುಟ್ಟಾಕದೆ ಹೋದ್ರೂ ಪರವಾಗಿಲ್ಲ, ತನ್ನ ಮನೆ ತಾನು ನೆಟ್ಟಗಿಟ್ಕೊಂಡು ಹೋಗುವಂತ ವ್ಯಕ್ತಿಯನ್ನ ಹುಟ್ಟಾಕೋದು. ಮಕ್ಕಳನ್ನು ಬೆಳೆಸೋದಂದ್ರೂ ಒಂಥರ ಕೃಷಿ ಮಾಡ್ದಂಗ. ನಾವೆಲ್ಲ ಬೀಜ ಬಿತ್ತಿ ಬಿಟ್ಟು ಸುಮ್ಮನೆ ಹಾಕಿವೇನ? ನಾವೇನೋ ಬೀಜ ಬಿತ್ತಿರ್ತೀವಿ, ಬೆಳೆ ಕಳೆ ತಾನಾಗೆ ಹುಟ್ಟುತ್ತೆ. ಕಳೆ ಯಾರಾದ್ರೂ ಬಿತ್ತುತ್ತಾರ? ಕಳೆ ಯಾರು ಬಿತ್ತಲ್ಲ. ಬೆಳೆ ಬಿತ್ತಿರ್ತೀವಿ, ಅದ್ರ ಜೊತೆ ಬೀಳ್ತದೆ. ಅದನ್ನು ಕಳೆ ತೆಗಿಬೇಕು ಒತ್ತಾಯಪೂರ್ವಕವಾಗಿ, ಕುರ್ಚಿಗೆ ತಗೊಂಡು ಎಡಿ ಹೊಡಿಬೇಕು, ಎಡಿ ಹೊಡೆದು ತೆಗಿಬೇಕು. ಹಾಗೆ ದುಶ್ಚಟಗಳನ್ನು ಕಳೆಗಳು ಮಕ್ಕಳು ಬೆಳಿಬೇಕಾದ್ರೆ ತಂತಾನೇ ಬೆಳಿತವೆ. ಅದನ್ನು ತಂದೆ ತಾಯಿ ಮನೆಯ ವಾತಾವರಣದಲ್ಲಿ ಕಳೆ ತೆಗೆಯುವ ಕಾರ್ಯಕ್ರಮ ಪ್ರತಿನಿತ್ಯ ಆಗ್ಬೇಕು. ಬೆಕ್ಕದವಿರ್ಲವ ಹುಡುಗರು ಹೇಳ್ಬೇಕು ಅವ್ರಿಗೆ, ನಿಮಗೆ ಓದಕ್ ಬರಲ್ವಾ, ಮೊಬೈಲಲ್ಲಂತೂ ಐತೆ ಐತೆ. ಒಂದು ಒಳ್ಳೆ ಎನೆಕ್ಡೋಟ್ಸ್, ಅವರೆಲ್ಲ ಈಗ ಸ್ಟೋರಿಗಳನ್ನು ಹೇಳಿದ್ರಲ್ಲ, ಯಾರ್ಯಾರೋ ಹಿಂಗೆ ಕೈ ಇಲ್ದರ್ ಮಾಡ್ರಂತ, ಕಾಲು ಇಲ್ದರ್ ಮಾಡ್ರಂತ, ನೀನ್ ಯಾಕೆ ಮಾಡಂಗಿಲ್ಲಪ್ಪ ಅಂತ ಕೇಳ್ರ ಅವನ್ನ. ಬೆಳೆಸ್ಬೇಕಾದ್ರೆ ಗೊಬ್ಬರ ಹಾಕ್ಬೇಕಲ್ಲ, ಕಳೆ ಹಾಕ್ಬೇಕು. ಆ ಗೊಬ್ಬರ ಹಾಕ್ಬೇಕಂದ್ರೆ ಇಂಥ ಸಂಪ್ರದಾಯ ಸದ್ವಿಚಾರಗಳನ್ನು, ಗೊಬ್ಬರಗಳನ್ನು ಅವ್ರಿಗೆ ಹಾಕ್ಬೇಕು ಮಕ್ಕಳಿಗೆ. ನೋಡಪ್ಪ, ಏನ್ ಕಡದ ಕಟ್ಟೆ ಹಾಕ್ತೀಯಾ ಬಿಡ್ತೀಯ, ಕೆಟ್ಟ ಮಾತನ್ನು ನಿನ್ನ ನಾಲ್ಗಿಂದ ಆಡಬೇಡ. ನೀನ್ ಯಾರಿಗಾದ್ರೂ ಈ ಕೈಯಿಂದ ದಾನ ಮಾಡ್ತೀಯಾ ಬಿಡ್ತೀಯ, ಯಾರ್ದು ಕಿತ್ಕೊಂಡು ಮಾತ್ರ ಮನೆಗೆ ಬರಬೇಡ.
ಏನಾದರೂ ಒಳ್ಳೇದನ್ನ ಆಲೋಚನೆ ಮಾಡ್ತೀಯಾ ಇಲ್ಲ ನಿನ್ನ ಹೃದಯದಲ್ಲಿ? ಕೆಟ್ಟದ್ದನ್ನಂತೂ ಆಲೋಚನೆ ಮಾಡಬೇಡ. ಈ ರೀತಿ ಅವ್ರಿಗೆ ಈ ಸಂಪ್ರದಾಯ ಅನ್ನೋ ಒಳ್ಳೆ ಗೊಬ್ಬರವನ್ನು ಹಾಕಬೇಕು. ಇದಾದ ಮೇಲೂ ಕೂಡ ಪಕ್ಕದ ಹೊಲದಲ್ಲಿರೋ ರೋಗ ನಮ್ಮ ಹೊಲಕ್ಕೂ ಅಂಟತೈತಿ. ನಮ್ಮ ಮನೆ ಅಷ್ಟೇ ಸರಿ ಇದ್ರೆ ಸಾಲದು. ಆ ರೋಗ ಅಂಟಿದಾಗ ಔಷಧಿಗಳ ಸಿಂಪಡಣೆ ಆಗ್ಬೇಕು. ಔಷಧಿಗಳ ಸಿಂಪಡಣೆ ಗಟ್ಟಿಯಾಗೇ ಇರ್ಬೇಕು. ಸ್ವಲ್ಪ ಕರೆಕ್ಟಾಗಿ ವಾರ್ನ್ ಮಾಡ್ಬೇಕು ಮಕ್ಕಳಿಗೆ. ನೀನೇ ನನ್ನ ಆಸ್ತಿ, ನೀನೇ ನನ್ನ ಸರ್ವಸ್ವ, ನಾನು ಬದುಕೋದೇ ನಿನಗಾಗಿ. ನೀನು ಇದನ್ನು ಮಾಡಿದ್ರೆ ನಾನು ಸಹಿಸ್ತೀನಿ, ಇದನ್ನು ಮಾಡಿದ್ರೆ ಸಹಿಸಲ್ಲ, ಇದನ್ನು ಮಾಡಿದ್ರೆ ಮನ್ಯಾಗ ಜಾಗ ಐತಿ, ಇಲ್ಲ ಅಂದ್ರೆ ಇಲ್ಲ, ಖಡಕ್ಕಾಗಿ ಹೇಳ್ಬೇಕು. ಇದಾದ ಮೇಲೆ ಕಳ್ಳ ಕಾಕರ ಹಾವಳಿನೂ ಭಾಳ ಇರ್ತೈತಿ. ಎಲ್ಲರೂ ಬಂದು ಏನೇನೋ ಮಾಡ್ಕೊಂಡು ಹೋಗಿರ್ತಾರೆ. ಬೆದರುಗೊಂಬೆ ಇಡ್ತೀವಿ ಅದಿಲ್ಲ ನಾವು ಅದಕ್ಕೆ. ಅಥವಾ ಬೇಲಿ, ಕರೆಂಟಿಂದ ಬೇಲಿ ಹಾಕ್ತಾರೆ, ಸೋಲಾರ್ ಫೆನ್ಸಿಂಗ್, ಮುಟ್ಟಿದ್ರೆ ಶಾಕ್ ಹೊಡಿಬೇಕು. ಇದು ಕಲಿಯುಗ, ಇದು ಕಲಿಯುಗ. ಕಲಿಯುಗದಲ್ಲಿ ಸಾಧನಗಳು ಬೇರೆ ಬೇರೆ ಇರ್ತಾವೆ. I strongly believe, ನಾನಂತೂ ಅತಿಯಾಗಿ ನಂಬೋದು ಶಕ್ತಿಯಲ್ಲಿ. ಒಂದು ಕಪಾಳ ಕೊಡಿದ್ರೆ ಇನ್ನೊಂದು ಕಪಾಳ ಕೊಡೋ ಸಂಸ್ಕೃತಿ ಸರಿ ಹೋಗಲ್ಲ ಅದು. ಒಂದು ಹೊಡೆದ್ರೆ ಎರಡು ಹೊಡೆದು ಬರ್ಬೇಕು. ಯಾಕಂದ್ರ ನ್ಯಾಯ ವ್ಯವಸ್ಥೆಯಲ್ಲೂ ಕೂಡ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅಲ್ಲೂ ಕೂಡ ಅದೇನದು, ಗೆದ್ದವನು ಸೋತ, ಸೋತವನು ಸತ್ತ. ಪೊಲೀಸ್ ಸ್ಟೇಷನ್ ಇತರೆ ಆಫರ್ಡಬಿಲಿಟಿ, ನಿಮಗೆ ಯಾರು ಗೊತ್ತದರ ಅನ್ನೋದ್ರ ಮೇಲೆ ನಿಮ್ಗೆ ಕೆಲಸಕ್ಕವು. ನಿಮ್ಗೆ ಯಾರು ಗೊತ್ತಿರ್ಬೇಕು, ಇಲ್ಲ ಅಂದ್ರೆ ನನ್ನಂತವ ಯಾರ ಅಲ್ಲಿ ಮ್ಯಾಲೆ ಕುಂತಿರ್ಬೇಕು. ಯಾರಿಗೆ ಯಾರು ಇಲ್ಲವೋ ಅವ್ರ ಪರ ನಾನಿದ್ದೀನಿ ಅಂತ ಹೇಳೋನು ಠಾಣಾಧಿಕಾರಿ ಆಗಿದ್ರ ನಿಮ್ಮನ್ನ ಕರೆಸಿ ಕುಂದ್ರಿಸಿ FIR ಮಾಡ್ತಾರ. ದೊಡ್ಡವ್ರ ಕೆಲಸ ನಾವು ಓಡಾಡಿ ಮಾಡ್ತೇವೆ, ನಿಮ್ಗೆ ಗೊತ್ತಿರಲೆ. With experience I am telling. ಯಾರ ದೊಡ್ಡವ್ರು ಫೋನ್ ಮಾಡಿದ್ರೆ, ಸಾಹೇಬ್ರ ಆಯ್ತು ನೀವು ಅಲ್ಲೇ ಇರ್ರಿ, ಅಲ್ಲೇ ಬಂದು ಸಿಗ್ನೇಚರ್ ತೊಗೊಳ್ತೀವಿ, ಕಳಿಸ್ಕೊಡ್ರಿ ಸರ, ಕಾಫಿ ತೊಗೊಳ್ತಾರ, ಟೀ ತೊಗೊಳ್ತಾರ, ಮನೆಗೆ ನಾವ ಕಳಿಸ್ತೀವಿ ಅಂತ ಹೇಳ್ತೀವಿ. ಅದ ಯಾರ ಹರ್ಕಂಗಿ ದೋತ್ರ ತಲೆ ಮೇಲೆ ಟೋಪಿ ಹಿಡ್ಕೊಂಡ್ ಬಂದ್ರ, ನಿಲ್ಲಲೆ ಸಾಹೇಬ್ರ ಊಟ ಮಾಡಕತ್ತಾರ, ಸಾಹೇಬ್ರ ಮೀಟಿಂಗ್ ಹೋಗ್ಯಾರ, ಮುಗಿತಾವ, ಜೈ ಹಿಂದ್ ಜೈ ಕರ್ನಾಟಕ ಹೋದವ. 20 ದಿವಸ ಅಡ್ಡಾಡಿರ್ತಾನ ಒಂದು FIR ದಾಖಲು ಮಾಡಲಿಕ್ಕೆ. ಹಾಗಾಗದೆ ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ನಮಗಾರೂ ಬಂದು ಈ ಹಕ್ಕುಗಳಂತ ಕೊಡಲ್ಲ. ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ಬೇಕು. ಅದಕ್ಕಾದ್ರೂ ಕಾನೂನನ್ನು ಓದ್ಕೋಬೇಕು.
ಪೊಲೀಸ್ ಸ್ಟೇಷನ್ ಅಂದ್ರೇನ್, ತಹಸೀಲ್ದಾರ್ ಆಫೀಸ್ ಅಂದ್ರೇನ್, ಅಗ್ರಿಕಲ್ಚರ್ ಆಫೀಸರ್ ಅಂದ್ರೇನ್, ಹಾರ್ಟಿಕಲ್ಚರ್ ಆಫೀಸರ್ ಅಂದ್ರೇನ್, ಒಬ್ಬ PDO ಕರ್ತವ್ಯ ಏನ್, city municipality chief municipal officer ತೆರದಾಳದ ಅವ್ರ ಕರ್ತವ್ಯಗಳೇನ್, ಹೆಲ್ತ್ ಆಫೀಸರ್ ಅವ್ರ ಕರ್ತವ್ಯಗಳೇನ್, ಔಷಧಿಗಳನ್ನ ಎಷ್ಟು ದಿವ್ಸಕ್ಕೆ ಅವ್ರು ಸಿಂಪಡಿಸ್ಬೇಕು, ಕರಕಂದಾಯ ಎಷ್ಟಕ್ಕೆ ಅವ್ನು ಮಾಡ್ಕೋಬೇಕು, ಹದ್ಬಸ್ತು ಊರಿಂದು ನಾನು ಸ್ವಂತ ಸ್ಕೆಚ್ ಅನ್ನ ನಾನೇ ಅಪ್ಲೈ ಮಾಡಿದ್ರೆ ನನ್ನ ತಮ್ಮ ನಂದು ಇಬ್ಬಾಗ ಆಗ್ಬೇಕು, ಹೊಸ ಕಾನೂನುಗಳನ್ನ ತಿಳ್ಕೋಬೇಕು. ಪೂಜ್ಯರು ಹೇಳಿದಾಗೆ ಬರೀ ಸಿನಿಮಾ ಕ್ರಿಕೆಟ್ ನೋಡೋದಲ್ಲ, ಮೊದಲು ಬದುಕನ್ನು ಕಟ್ಕೋಬೇಕು. ನನ್ನ ಮನೆ ಚೆನ್ನಾಗಿರ್ಬೇಕು, ನನ್ನ ತಾಯಿ ಚೆನ್ನಾಗಿರ್ಬೇಕು, ನನ್ನ ಮನೆಯಲ್ಲಿ ಎರಡು ಥರದ ಪಲ್ಯ ಮಾಡ್ಬೇಕು, ಒಂದ್ ಥರದ ಸ್ವೀಟ್ ಇರ್ಬೇಕು. ಜಾತ್ರೆಗೆ ಹೋಳಿಗೆ ತಗೊಂಬರ್ಬೇಕಂದ್ರೆ ನಮ್ಮ ಅವ್ಗೆ ನಾನು ಬರೋಬ್ಬರ ಹೇಳ್ಬೇಕು, ತಗೊಂಡು ಹೋಗುವ ಇನ್ನೊಂದು 10 ಹೋಳಿಗೆ ಎಕ್ಸ್ಟ್ರಾ ಪರವಾಗಿಲ್ಲ ನಾ ದುಡಿತೀನಿ ಅಂತ ಹೇಳ್ಬೇಕು. ಯಾರಾದ್ರೂ ಏನಾದ್ರೂ ಕೇಳಕ್ ಬಂದ್ರ ಆ ದಾಸೋಹ ಮಾಡ್ಲಿಕ್ಕೆ ಕೈ ಹಿಂಗ್ ಹೋಗ್ಬೇಕು, 10 ರೂಪಾಯಿ ಕೊಡ್ರಿ ಕೊಡ್ರಿ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಹಂಗ್ ಬೇಕಂದ್ರೆ ರೊಕ್ಕ ಬೇಕಲ್ಲ, ಬರೀ ಪುಸ್ತಕ ಇದ್ರೆ ಸಾಕೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಕೇವಲ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ, ಎಲ್ಲಿವರೆಗೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ, ಸಾಂಸ್ಕೃತಿಕ ಸ್ವಾತಂತ್ರ್ಯ ಸಿಗುವುದಿಲ್ಲವೋ ಅಲ್ಲಿವರೆಗೂ ಇದು ಕೇವಲ ಪೇಪರ್ ಸ್ವಾತಂತ್ರ್ಯ, ಹಾಳೆ ಮೇಲಿರೋ ಸ್ವಾತಂತ್ರ್ಯ ಅಂತ. ನಾನು ಆ ಸ್ವಾತಂತ್ರ್ಯ ಸಿಗದಿರುವ ಸಾವಿರಾರು ಜನರ ಜೊತೆ ಮಾತನಾಡಿದ್ದೀನಿ. ಆ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಸ್ವಾತಂತ್ರ್ಯ ಸಿಗದಿರುವವರು ಬಹಳಷ್ಟು ಜನ ದೌರ್ಜನ್ಯಕ್ಕೊಳಗಾಗೋದನ್ನ ನಾನು ಕಂಡಿದ್ದೀನಿ. ಅವರೆಲ್ಲರಿಗಾಗಿ ನಾನು ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ನಿಮ್ಮಲ್ಲಿ ಪ್ರಶ್ನಿಸುವ ಗುಣ ಬರ್ಬೇಕು. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಮೊದಲು ಕ್ರಾಂತಿ ಆರಂಭ ಆಗುತ್ತೆ, ಕಲ್ಯಾಣದ ಕ್ರಾಂತಿ. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಒಂದು ಅನುಭವ ಮಂಟಪ ಹುಟ್ಕೊಳ್ಳುತ್ತೆ. ಹಾಗಾದ್ರೆ ಸಮಸಮಾಜದ ಕನಸನ್ನ ಕಾಣುವ ಒಬ್ಬ ಆಯ್ದಕ್ಕಿ ಲಕ್ಕಮ್ಮ, ಡೋಹರ ಕಕ್ಕಯ್ಯ, ಅಲ್ಲಮ ಪ್ರಭು, ಸಿಂಹ ಶೂನ್ಯ ಸಿಂಹಾಧೀಶನ ಹೆಂಗವರ ಆ ಪಟ್ಟವನ್ನು ವಹಿಸಿಕೊಂಡು ಸಾವಿರಾರು ಜನರಿಗೆ ದಾಸೋಹವನ್ನು ಮಾಡಿದ್ರು. ನಿಮ್ಮ ಮನೆಯಲ್ಲಿ ಅಟ್ಲೀಸ್ಟ್ ಅಕ್ಕ ತಂಗಿರಿಗೆ ದಾಸೋಹ, ಆಕಿನ ಪಂಚಮಿ ಕರೆದು ಒಂದು ಸೀರೆ ಕೊಡಾಕ ಒಬ್ಬ ಅಣ್ಣನ ತಯಾರಕನ, ಆಕೆ ತುಂಬು ಗರ್ಭಿಣಿ ಆದ್ರ ಸೀಮಂತ ಮಾಡ್ಬೇಕಾದ್ರ ಬಿಂದಾಸಾಗಿ ಇಡೀ ಊರಿಗೆ ಕೊಡ್ತಾರಲ್ಲ, ಬುಟ್ಟಿ ಕೊಡ್ತಾರಲ್ರಿ, ನಮ್ಮ ಊರಾಗ ಕೊಡ್ತಾರ. ಬಾಣಂತನಕ್ಕೆ ಬಂದಾಗ ಸೀಮಂತ ಮಾಡಿದಾಗ ಅವ್ರಿಗೆ ಸೀರೆ ಮಾಡಿದಾಗ ಅವಾಗ ಕೊಡಕ್ಕೊಬ್ಬ ಅಣ್ಣ ಅಥವಾ ತಮ್ಮ ಹುಟ್ಕೊಳ್ತಾನ. ಅದನ್ನ ಬಿಟ್ಟು ಎಲ್ಲಿವರೆಗೆ ನಾವು ನಮ್ಮ ಬದುಕಿಗಾಗಿ ಇತರರ ಮುಂದೆ ಹೋಗಿ ಭಿಕ್ಷೆ ಬೇಡ್ತೀವೋ ಅಥವಾ ಸಹಾಯವನ್ನು ಕೋರುವ ಪರಿಸ್ಥಿತಿ ನಮ್ಮ ತಾತಂದು ಇತ್ತು, ನಂದು ಇತ್ತು, ನಂದು ಇದೆ ಅಂತಂದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಸೌಲಭ್ಯಗಳನ್ನ ನಾವು ಪಡೆದಿಲ್ಲ.
ಶರಣರ ವಚನಗಳಿಂದ ನಾವೇನನ್ನೂ ಕಲ್ತಿಲ್ಲ, ಕಾಯಕವೇ ಕೈಲಾಸ ಅನ್ನೋದು ನಮಗಿನ್ನೂ ಅರ್ಥ ಆಗಿಲ್ಲ ಅಂತಾನೆ ಅರ್ಥ. ಸೊ ಹಾಗಾಗಿ ಅಂದು ಆ ಶರಣರು ಕಂಡ ಕನಸನ್ನ ಇಂದು ಮಹಾನ್ ಸ್ವಾಮೀಜಿಗಳು, ನಾನು ಬರಲಿಕ್ಕೆ ಕಾರಣ ಪರಮ ಪೂಜ್ಯರು ರಾಜೇಶ್ ಪದೇ ಪದೇ ಹೇಳ್ದ ಕೇಳಿದೆ, why you want me that, ಯಾಕೆ ನಾನು ಯಾಕೆ ಬರಬೇಕು? ವಿಲಿಯಂ ವರ್ಡ್ಸ್ವರ್ತ್ ಅಕ್ಕ ಮಹಾದೇವಿ ವಚನಗಳ ಬಗ್ಗೆ ಇಂಗ್ಲಿಷ್ ಲಿಟ್ರೇಚರ್ PhD ಮಾಡವ್ರೆ. ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರು, ಅವ್ರ ಮಾತು ಕೇಳಿ, ನಿಮ್ಮ ಮಾತು ಕೇಳ ಪುಣ್ಯ ನಂದಾಗೈತ್ರಿ ಅಂತ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರು ಅವ್ರ ಬಗ್ಗೆ ಹೇಳಾರಂತ. ಅಲ್ಲಿ ಅವ್ರ ಗ್ರೇಟ್ನೆಸ್ಸು ಇದೆ, ಅವರ ಪರಮ ಶ್ರೇಷ್ಠತೆ ಇದೆ, ಇವ್ರದ್ದು ಐತಿ. ನಡೆದಾಡೋ ದೇವರು, ಮಾತಾಡೋ ಮಹಾದೇವ ನನ್ನ ಪಾಲಿಗಂತೂ ಬಹಳಷ್ಟು ಜನ ಇದ್ದಾರೆ. ಆದರೆ ಸೂರ್ಯ ಚಂದ್ರ ಒಬ್ಬೊಬ್ಬರೇ ಇರ್ತಾರೆ. ನಮ್ಮ ಮುಂದೆನೇ ನಡೆದಾಡಿ ಒಂದೊಂದೇ ಕತೆಗಳ ಮೂಲಕ ಬದುಕನ್ನು ಕಟ್ಟಿಕೊಟ್ರಲ್ಲ ಆ ಪುಣ್ಯಾತ್ಮ. ಅವರು ಅವ್ರ ಬಗ್ಗೆ ಹಂಗೆ ಹೇಳ್ತಿದ್ರ, PhD ಮಾಡವ್ರ, ಓ ಶೂನ್ಯ ಆರ್ಗನೈಸೇಷನ್ ಅಂತ ಆರಂಭ ಮಾಡಿ ಲಕ್ಷ ರುದ್ರಾಕ್ಷಿಯನ್ನು ಕೊಟ್ಟವ್ರ, ಇದೇನಿದು ದುಷ್ಟ ಚಟಗಳ ಭಿಕ್ಷೆ, ಸದ್ವಿಚಾರಗಳ ದೀಕ್ಷೆ ಅಂತ ಹೊರಟಿದಾರ, ಸದ್ಗುಣಗಳ ದೀಕ್ಷೆ ಅಂತ. ಓ ಗ್ರೇಟ್, ಹಂಗಾರೆ ನಾನು ನೋಡಕ್ಕಾದ್ರೂ ಬರ್ಬೇಕು, ಅವ್ರು ನೋಡಕ್ಕಾದ್ರೂ ಬರ್ಬೇಕು. ಕೆಲವೊಂದು ಕಡೆ ಹೋದ್ರ ಪಾದಸ್ಪರ್ಶ ಅದರಿಂದ ನಾ ಭಾಳ ಕಲಿಯೋದಿರ್ತೈತಿ. ಏನ್ರ ಆಗ್ರಿ ಏನ್ರಿ, ಒಂದ್ ವೇಳೆ ನಮಗೊಬ್ಬ ಬಸವಣ್ಣನ ರೂಪದಲ್ಲಿ ಬಸವಣ್ಣನ ರೂಪದ ರವೀಂದ್ರ ಆರ್ ಪಟ್ಟಣ ಸಿಗದ ಹೋಗಿದ್ರ, 4 ಜನ ಯಾರೋ ಒಬ್ರು ಪ್ಯಾಂಟ್ ಕೊಟ್ಟರು, ಯಾರೋ ಒಬ್ರು ಶರ್ಟ್ ಕೊಟ್ಟರು, ಯಾರೋ ಒಬ್ರು ಫೀಸ್ ಕಟ್ಟಿದ್ರು, ಯಾರೋ ಒಬ್ರು ಪುಸ್ತಕ ಕೊಟ್ಟರು, ಅವರಿಂದ ಬಂದು ನಿಂತೀವಿ ನಾವು. ಇಲ್ಲಾಂದ್ರೆ ಯಾವ ಗಿಡದ ತಪ್ಪಲ ನಾವೆಲ್ಲ. ಎಲ್ಲ ಆ ಪುಣ್ಯಾತ್ಮರ ದಾನ, ಅವ್ರು ನೀಡಿದ ಭಿಕ್ಷೆಯ ಪ್ರತಿಫಲ ನಾವು. ಅಂಥ ಪುಣ್ಯಾತ್ಮರ ಮಾತುಗಳನ್ನು ಕೇಳಿ ಅವರಿಂದ ತಗೊಳ್ಳೋದು. ನಂದೇನೂ ಇಲ್ಲ, ಹೊಟ್ಟೆಂದ ಬಾಯಂದೆಲ್ಲ ಹೊರಗಾಕ್ತೇನೆ. ಯಾಕೆ ಹೊರಗಾಕ್ತೇನೆ? ಯಾರು 4 ಜನ, 4 ಹುಡುಗರು, 4 ಹುಡುಗರು ಬದುಕಿನಲ್ಲಿ ಓಹೋ ರವಿಚಂದ್ರನ್ ಅವ್ರು ಇಂಥ, ಅಯ್ಯೋ ಅವನು ವೀಟರ್ ಆಗಿದ್ನಂತ, ಅವನು ಪೇಪರ್ ಬಾಯ್ ಆಗಿದ್ನಂತ, ಅವ ಕನ್ಸ್ಟ್ರಕ್ಷನ್ ಕೆಲಸ ಪುತ್ತೂರು ಹೋಗಿದ್ನಂತ, ಕಾಪಿ ಸೀಮೆ ಹೋಗಿದ್ನಂತ, ಕಬ್ಬು ಕಡೆ ಗ್ಯಾಂಗ್ನಾಗ ಇದ್ನಂತ. ಆ ಮನುಷ್ಯ 22ನೇ ವಯಸ್ಸಿಗೆ ಡಿಗ್ರಿ ಮುಗಿದ ತಕ್ಷಣನೇ IPS ಅಧಿಕಾರಿಯಾಗಿ 16 ವರ್ಷಗಳ ತಲೆ ಮೇಲೆ ಮಾಸ್ ಹಾರಿಲ್ಲ, 39 ವರ್ಷದ ಒಳಗಾಗಿನೇ DIG ಆಗಿ ಆ ಎಲ್ಲ ಊರ್ ಕಡೆ ಹೋಗಿ ಆ ಹುಡುಗರಲ್ಲಿ ಬೀಜ, ಕ್ರಾಂತಿ, ಜ್ಞಾನ, ವಿವೇಕ, ಆ ಸ್ವಾಭಿಮಾನ, ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಸಮಾನತೆ, ಇದ್ರ ಬೀಜಗಳನ್ನ ಆ ವ್ಯಕ್ತಿ ಬಿತ್ತದಾದ್ರ ನಾನ್ಯಾಕೆ ಆಗ್ಬಾರ್ದು, ನಾನು ಒಂದು ಕೈ ನೋಡ್ತೀನಿ ಅಂತ ಜೀವನ ಆರಂಭ ಮಾಡಿ ಆಗಲಿ, PDO ಆಗಲಿ, ತಹಸೀಲ್ದಾರ್ ಆಗಲಿ, ತನ್ನ ಬದುಕಿನೊಳಗ 10 ಜನರಿಗೆ ಸಹಾಯ ಮಾಡುವಂಥ ವ್ಯಕ್ತಿ ಆದ ಅಂದ್ರೆ ಸಾಕಪ್ಪ. ಅದಕ್ಕೆ ನೋಡ್ರಪ್ಪ, ನಾವು ಬೀದರಿಂದ ಈ ಕಡೆ ತೇಲ್ಸಂಗ, ಕಾಗವಾಡ, ತೆರದಾಳ, ಮೈಸೂರು, ಯಳಂದೂರು, ಬಿಜಾಪುರದ ಮಠ ಅಡ್ಡಾಡೋದು ಬೇರೆ ಯಾವ ಕಾರಣಕ್ಕೂ ಅಲ್ಲ. ಋಣ ಐತಿ ನನ್ನ ಮೇಲೆ, ಭಾಳ ಜನರ ಋಣ ಐತಿ. ಇಡೀ ಸಮಾಜ ಕೊಟ್ಟದನ್ನು ಪಡಿ ವಾಪಸ್ ಕೊಡ್ಬೇಕು. ಅದನ್ನು ತೀರ್ಸಕ್ಕೆ ಹೆಂಗಪ್ಪ, ತೀರ್ಸೋದು ಹೆಂಗ? ನನಗೆ ಯಾರೋ ಒಬ್ರು ಸಿದ್ದೇಶ್ವರ ಅಪ್ಪ ಅವರು ಹುಲ್ಕೋಟೆಗೆ ಮಾಡಿದ ಭಾಷಣ ಕೇಳಿದೆ ಒಂದಿನ, PUC second year. ನಾನು SLC ಇದ್ದಾಗ ರವೀಂದ್ರ ಪಟ್ಟಣ ಮಾತು ಕೇಳಿದೆ ಸಾಹೇಬ್ರದ, ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಗಳ ಮಾತು ಕೇಳಿದೆ, ನಿಜಗುಣಾನಂದ ಸ್ವಾಮೀಜಿಗಳ ಮಾತುಗಳನ್ನು ಕೇಳಿದೆ. ಅವ್ರು ನೋಡೋದು ಮಾಡೋದು ನೋಡಿದ್ರು, ಯಪ್ಪ ಇಂಥ ವಿಷಮಿತ ಸಮಾಜದಲ್ಲೂ ಒಬ್ರು ಬಸವಣ್ಣನ ವಚನಗಳನ್ನು ನಿತ್ಯ ಜೀವನದಲ್ಲಿ ಪಾಲಿಸೋರು ಅದಾರಲ್ಲ, ಅವ್ರ ಆಶೀರ್ವಾದ ಸಿಕ್ಕರೆ ಸಾಕಂತ ಬಂದು ಪಾದ ಮುಟ್ಟೋದು, ನಮಸ್ಕಾರ ಮಾಡೋದು. ನಾವು ಮತ್ತೆ ಇದು ನಮ್ಮದು ವರ್ಕ್ಶಾಪ್ಗೆ ಬಿಟ್ಟಂಗ ನಮ್ಮ ಗಾಡಿನ ಮತ್ತಿಲ್ಲಿ ರೀಚಾರ್ಜ್ ಆಗೋದು, ಮತ್ತೆ 3 ತಿಂಗಳು ನಡ್ಸೋದು. ಸೊ ಇದಕ್ಕೆ ರಾಜೇಶ್ ಮತ್ತು ನಮ್ಮ ವಿವೇಕ್ ಒಳ್ಳೆಯ ಶಾಲೆ ಅವ್ರು ಹೇಳಿದಕ್ಕೆ ಬಂದಿದ್ದ. ತಂಗಿ ಮದುವಿರಲಿ, ತಮ್ಮನ ಮದುವಿರಲಿ, ಕಾಯಕ ಕೈಲಾಸ. ಇದು ನನ್ನ ಕಾಯಕ, ಇದು ನನ್ನ ಕಾಯಕ. ಏನೂ ಪ್ರತಿಫಲಾಪೇಕ್ಷೆ ಇಲ್ಲದೆ, ಏನನ್ನೂ ಬಯಸದೆ, ಯಾವ ಹೊಗಳಿಕೆ ತೆಗಳಿಕೆಗೂ ಕುಗ್ಗದೆ ತಗ್ಗದೆ, ಭಗವಂತ ನೀ ನದಿ ಮೇಲೆ ನೀನು ನೋಡಕತ್ತಿದೆ, ನಿನ್ನ ಕೈಯೊಳಗೆ ನಾ ಸಾಧನ ಹೆಂಗಾದ್ರೂ ಉಪಯೋಗ ಮಾಡ, ಒಳ್ಳೇದಕ್ಕೆ ಉಪಯೋಗ ಮಾಡ. ತಪ್ಪುಗಳೇನಾದ್ರೂ ಆಗಿದ್ರೆ ನನ್ನಿಂದ ಆಗೈತಿ, ಒಳ್ಳೇದೇನಾದ್ರೂ ಆಗಿದ್ರೆ ನಿನ್ನಿಂದ ಆಗೈತಿ. ಎಲ್ಲರನ್ನೂ ಸಮಾನವಾಗಿ ನೋಡೋ ದೃಷ್ಟಿ ಕೊಡು ಅಂತ ಕೇಳೋದಕ್ಕೆ ಅಲ್ಲಿಂದ ಇಲ್ಲಿ ಬಂದೆ, ತಮ್ಮನ್ನ ನೋಡ್ಲಿಕ್ಕೆ ಬಂದೆ ಅಪ್ಪ ಅವರೇ. ತಮ್ಮ ಈ ಕೆಲಸ ಹೀಗೆ ಸಾಕ್ತಾ ಇರಲಿ. ನಾವು ಅಳಿಲು ಸೇವೆ, ಅಳಿಲು ಸೇವೆ ಪುರಾಣಗಳಿತ್ತೋ ಇಲ್ವೋ ಗೊತ್ತಿಲ್ಲ, ಮಹಾಕಾವ್ಯಗಳು ನಡೀತೋ ನಡೀತೋ ಇಲ್ವೋ ಅದು ಪರಮ ಪೂಜ್ಯರಿಗೆ ಬಿಡೋಣ. ಆದ್ರೆ ಅದರಿಂದ ಕಲೀಲಿಕ್ಕೆ ಏನಿದೆಯಲ್ಲ ಆ ಅಳಿಲು ಸೇವೆ, ಅದನ್ನು ನಾವು ಮಾಡಲಿಕ್ಕೆ ಸದಾ ಸಿದ್ಧರಿರ್ತೀವಿ. ಧಾರಾವಾಹಿ, TV, social media ಬಂದಿರೋ ಕಾಲಕ್ಕೂ ಕೂಡ ಸಾವಿರಾರು ಜನ ಇಲ್ಲಿ, ಅದರಲ್ಲೂ ಹೆಚ್ಚು ತಾಯಂದಿರು ಬಂದು ಕುಳಿತಿದೆ ಅಂದರೆ ಅದು ತಮ್ಮ ವ್ಯಕ್ತಿತ್ವ. ಜನ ಹೇಳಿದ್ರಷ್ಟೇ ಕೇಳಂಗಿಲ್ಲ, ಮನುಷ್ಯನ ನೋಡ್ತಾರ, ಅದನ್ನ ನೋಡಿ ನಡೀತಾರ. ಸೊ ತಮ್ಮ ವ್ಯಕ್ತಿತ್ವ ಕಾರಣ ನಾವು ಇದರಲ್ಲಿ ಭಾಗಿಯಾಗುವುದೇ ನಾನಂತೂ ಪುಣ್ಯ ಅಂತ ಭಾವಿಸ್ತೀನಿ. ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ. ರಾತ್ರಿ ಹೋಗಿ ಎಲ್ಲೋ ಒಂದು ಕೂತ್ಕೊಂಡು ಒಂದು ಸಿನಿಮಾ ನೋಡೋ ಬದಲು, ಯಾವುದೋ ಒಂದು ಕ್ಲಬ್ಬಲ್ಲಿ ಕೂತ್ಕೊಂಡು ಏನೋ ಮಾಡೋ ಬದಲು, ತೆರದಾಳದಾಗ ಬಂದು ರಾತ್ರಿ ಕಳೆಯೋದು ನಮಗಿಷ್ಟ. ಇದು ನಮ್ಮ ಜೀವನ. ಹೆಂಡತಿ ಮಕ್ಕಳನ್ನ ಕರ್ಕೊಂಡು ವೀಕೆಂಡ್ ಒಳಗೆ ಹೋಗೋದಕ್ಕಿಂತ ಹೋಗಿಲ್ಲ ನಾನು.
ಅದು ನಾನೊಂದು ಹೇಳಿ ಮುಗಿಸಿಬಿಡ್ತೇನೆ. ರವಿ ಚನ್ನಣ್ಣವ್ರ ಬಗ್ಗೆ ಭಾಳ ಮಿತ್ಗಳಿದಾವೆ, ಭಾಳ ಕಥೆಗಳಿದಾವೆ. ರವಿ ಚನ್ನಣ್ಣವ್ರು ಏನು ಅಲ್ಲ ರೀಪ, ಸೀದಾ ಸಾದಾ ಮನುಷ್ಯ, ದ್ಯಾಮಪ್ಪನ ಮಗ. ನೀಲ್ಗುಂದಕ್ಕೆ ಬಂದು ನೋಡ್ರಿ, ಗದಗ ಜಿಲ್ಲೆ ಹೆಂಗೈತೆ ಹಂಗೈತಿ. ನಾನು ಸೇವೆ ಸಲ್ಲಿಸಿದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಕೇಳ್ರಿ, ಹೌದ ನಂಗೆ ಕೆಲಸ ಮಾಡಿದ್ದೀನಿ, ನಾನು ಅವ್ನಿಗೆ ಎದಿಗೆ ಒದ್ದು ಕೆಲಸ ಮಾಡೀನಿ. ಒಂದು ಹೊಸ ಬೆಂಚ್ ಮಾರ್ಕ್ ಸೆಟ್ ಮಾಡಿ ಬಂದೀನಿ. ನ ಭೂತೋ ನ ಭವಿಷ್ಯತ್. ನಾನು ಮಾಡಿದಷ್ಟು ಜನಸಂಪರ್ಕ ಸಭೆಗಳನ್ನ ನಾನು ಅನ್ಬಾರ್ದು, ಭಗವಂತ ನನಗೆ ಮೂಲಕ ಮಾಡಿಸಿದ್ದ, ನಾನಲ್ಲ. ಒಬ್ಬ ಪೊಲೀಸ್ ಅಧೀಕ್ಷಕನಾಗಿ ನಾನು ಮಾಡಿದಷ್ಟು ದಲಿತ ಕೇರಿಗಳಿಗೆ ಭೇಟಿ, ದಲಿತ ಸಭೆ, ಫಿರ್ಯಾದಿದಾರರು ನೊಂದವರ ದಿನಾಚರಣೆ, ಜಾಗೃತಿ, ಕ್ರೈಮ್ ಡಿಟೆಕ್ಷನ್, ಹೈಯೆಸ್ಟ್ ಕಳ್ಳತನಗಳ ಪತ್ತೆ, ಅಕ್ರಮ ಚಟುವಟಿಕೆಗಳಿಗೆ ನಿಗ್ರಹ ಮಾಡಿದ್ದು, ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಮಾಡಿದ್ದು, ರಜೆಗಳನ್ನು ತೆಗೆದುಕೊಳ್ಳದೆ ಹಗಲಿ ರಾತ್ರಿ ಕೆಲಸ ಮಾಡಿದ್ದು. ಸಾಧ್ಯ ಇಲ್ಲ. Let there be a study. ಒಬ್ಬರು ಕಳಿಸ್ಕೊಳ್ಳಿ ಯಾರನ್ನಾರ ಹೇಳ್ತಾರ, my work, ನನ್ನ ಕೆಲಸ ಅದಕ್ಕೆ ಸಾಕ್ಷಿ ಐತಿ. ಬರೀ ಮಾತಲ್ಲ, ಮಾತು ನಾನು ಯಾವತ್ತೂ ಪ್ರಿಪೇರ್ ಆಗಂಗಿಲ್ಲ. ಏನೇನು ಬರ್ತ ಹೇಳ್ತಾ ಇರ್ತೀನಿ, ಹೇಳ್ಬೇಕು ಅಂತ ಅನಿಸ್ತತೆ. ಅದನ್ನ ಬಿಟ್ಟರೆ ಬೇರೆ ಏನು ಮಾಡಿಲ್ಲ. ಗಳಿಸಿರುವುದೆಲ್ಲ ಜನರ ಆಸ್ತಿ, ಪ್ರೀತಿ ಅಷ್ಟೇ. ಅದೇ ನಮ್ಮ ಇಂಜಿನ್ ಆಯಿಲ್, ಅದೇ ನಮ್ಮ ಪೆಟ್ರೋಲ್ ಡೀಸೆಲ್ ಎಲ್ಲ. ಕೆಂಪು ದಿನ ಅನ್ನೋ ಕಾರಣಕ್ಕೆ ಏನೋ ಹೇಳೋದು, ನಾನು ಎಲ್ಲೋ ಹೋಗಿ ಯಾರ್ದೋ ನಮಸ್ಕಾರ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಅದಕ್ಕೇನೋ ಹೇಳೋದು, ಏನೂ ಇಲ್ಲ. ನನ್ನ ಕಾಯಕ, ನನ್ನ ಚರ್ಮ ಕಾಕಿ ಕಾಕಿ ಹಾಕಿ ಹಾಕಿ ಅದು ಹಾಕಿದ್ರೆ ಅದೊಂದು ಗತ್ತ ಬೇರೆ. ಪೊಲೀಸರಂದ್ರೆ ನಿಮ್ಗೆ ಎಷ್ಟು ಶಕ್ತಿ ಐತಂದ್ರ, ನಮ್ಮ ಐಗಳಿ ಸಾಹೇಬನ್ ಮನಸ್ಸು ಮಾಡಿದ್ ಅನ್ಕೊಳ್ರಿ, ತೆರೆದಾಳನ ಅದ್ಭುತ ಮಾಡಿ ಬಿಸಾಕ್ಬೋದು. ಪೊಲೀಸ್ ಇಲಾಖೆ ಜನರ ಮಟ್ಟಿಗೆ ಇನ್ನೂ ಮುಟ್ಟೇ ಇಲ್ಲ. ಪ್ರತಿ ಮನೆ ಮನೆ ಅದ ಜನರು ಯಾರು ನೋವಂತ ಬಂದ್ರೆ ಸಾಕು, ನಾವು ಕರಗಿ ಬಿಡ್ತೀವಿ. ಅದಷ್ಟ ನಮಗೆ ಗೊತ್ತಿರೋದು, ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ. ಹುಡುಗರು ಯಾರು ಓದ್ತೀವಿ ಅಂದ್ರೆ ಸಹಾಯ ಮಾಡ್ತೀವಿ, that's all. So ಆ ಹಿನ್ನೆಲೆಯಲ್ಲಿ ಆ ಸಂಸ್ಕೃತಿಯಿಂದ ನಾನು ಬಂದಿದ್ದೀನಿ. ಅಣ್ಣ ಬಸವಣ್ಣ, ಬುದ್ಧ, ಬಾಬಾ ಸಾಹೇಬರು ಇವು ನಮಗೆ ತಲೆ ಕೆಡಿಸ್ಯಾವ, ಅವು ನಮಗೆ ತಲೆ ಕೆಡಿಸ್ಯಾವ ಅವ್ರ ಪುಸ್ತಕ. ಅದನ್ನ ಎಲ್ಲರ ಕಡೆ ಹೇಳ್ಕೊಂತ ಬರ್ತೀವಿ, that's all. So ಆ ಕಾರಣಕ್ಕಾಗಿ ಇಲ್ಲಿ ನಮ್ಮನ್ನ ಕರೆದು ನಾಲ್ಕು ಅನಿಸಿಕೆಗಳನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಪದೇ ಪದೇ ನಾನು ಅದಕ್ಕೆ ಚಿರಋಣಿ ಅಪ್ಪ ಅವರೇ. ಮತ್ತೆ ಬರ್ತಾ ಇರ್ತೀವಿ. ಈ ಭಾಗದ ಯುವಕರು ಚೆನ್ನಾಗಿ ಓದಿ ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಅಣ್ಣ ಬಸವಣ್ಣನವರು ವಚನಕಾರರು ಹೇಳಿದ ವಚನಗಳನ್ನು ನಿಜ ಜೀವನದಲ್ಲಿ ಪಾಲಿಸುವಂತಾಗ್ಲಿ. ಆ ಸ್ವಾಭಿಮಾನ, ಆ ಶ್ರದ್ಧೆ ತಮ್ಮಲ್ಲಿ ಒಡಮೂಡಲಿ. ಬರೀ ಆರಾಧನೆಗೆ, ಪೂಜೆಗೆ ವಚನಕಾರರು ಸೀಮಿತ ಅಲ್ಲ, ಅವರು ಅದನ್ನು ಯಾವತ್ತೂ ಬಯಸಿಲ್ಲ.
ಆ ಡಾಂಬಿಕತೆ, ಅಂಧಶ್ರದ್ಧೆ, ಪ್ರಶ್ನಿಸದೆ ಒಪ್ಪಿಕೊಳ್ಳುವುದನ್ನು ಯಾವ ಮಹಾತ್ಮನೂ ಹೇಳಿಕೊಡಲಿಲ್ಲ. ಪ್ರಶ್ನಿಸಿ ಒಪ್ಪಿಕೊಳ್ಳಿ, ಹೇಳಿದ್ದನ್ನ ನಿತ್ಯ ಜೀವನದಲ್ಲಿ ಪಾಲಿಸಿ, ಇಲ್ಲಿ ಎಲ್ಲವೂ ಎಲ್ಲರಿಗಿರಲಿ, ಸರ್ವರೂ ಸಮಾನರು ಅನ್ನೋದನ್ನ ಅವರು ತಮ್ಮ ನಿತ್ಯ ಜೀವನದ ಮೂಲಕ ತೋರಿಸಿಕೊಟ್ಟವರು. ಹಾಗಾಗಲಿ ಅಂತ ಒಂದು ಆರಂಭ ತೆರದಾಳದ ಅಲ್ಲಮ ಪ್ರಭುಗಳ ಈ ದೇವಸ್ಥಾನದ ಲೋಕಾರ್ಪಣೆ ನಿಜಾರ್ಥದಲ್ಲಿ ಹಾಗೆ ಆರಂಭ ಆಗಲಿ. ಪರಮ ಪೂಜ್ಯರು ಶ್ರೀಗಳು ನಿಮಗೆ ಸಿಕ್ಕಿರುವುದೇ ನಿಮ್ಮ ಅದೃಷ್ಟ, ಎಲ್ಲರಿಗೂ ಸಿಗಲ್ಲ. ಭಿಕ್ಷೆ ಬೇರೆ ಬೇರೆ ಬೇಡುವ ಪದ್ಧತಿಗಳಿದೆ. ಇಲ್ಲಿ ದುಶ್ಚಟಗಳನ್ನು ಭಿಕ್ಷೆ ಬೇಡ್ತಿದ್ದಾರೆ. ದೀಕ್ಷೆ ಬೇರೆ ಬೇರೆ ರೀತಿ ಕೊಡ್ತಾರೆ, ಅವರು ಸದ್ಗುಣಗಳ ದೀಕ್ಷೆಗಳನ್ನು ಕೊಡಕತ್ತಾರ. ರೈತ ಸಮಾವೇಶ, ಮಹಿಳಾ ಸಮಾವೇಶ, ಸಣ್ಣ ಪುಟ್ಟ ಕಥೆಗಳನ್ನು ನಿಮಗೆ ಬಳುವಳಿಯಾಗಿ ಆಶೀರ್ವಾದದ ರೂಪದಲ್ಲಿ ಕೊಡಕತ್ತಾರ. ಅವರು ಬಯಸ್ತಾ ಇರೋದು ನಿಜವಾಗಿಯೂ ಕೂಡ ಆ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಕಂಡು ಅರ್ಧ ಆಗಿರುವ ಆ ಕನಸನ್ನು ಪೂರ್ಣಗೊಳಿಸೋದು. I repeat, ಅಣ್ಣ ಬಸವಣ್ಣ ಕಂಡ ಕನಸೇನ ಅರ್ಧ ಆಗಿದೆಯೋ, ಅರ್ಧಕ್ಕೆ ನಿಂತು ಹೋಗಿದೆಯೋ, ಅದನ್ನ ಸಾಕಾರಗೊಳಿಸ್ಲಿಕ್ಕೆ ಅವರು ಬಯಸ್ತಿದ್ದಾರೆ. ಈ ಅವರು ಎಳಿತಾ ಇರುವ ಮಹತ್ತಾದ ತೇರು, ದೊಡ್ಡ ತೇರು, ಒಬ್ಬರಿಂದ ಎಳೆಯೋಕ್ಕಾಗಲ್ಲ. ಅದರಲ್ಲಿ ಎಲ್ಲರೂ ನಾವು ಭಾಗಿಯಾಗುವುದೇ ನಮ್ಮ ಜೀವನದ ಉದ್ದೇಶ ಆಗಿರಲಿ ಅಂತ ಹರಸ್ತಾ, ಪರಮ ಪೂಜ್ಯರು ಕರೆಸಿದ್ದಕ್ಕೆ ಇನ್ನೊಂದು ಸಾರಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಇನ್ನೊಂದು ಸಾರಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಒಳ್ಳೇದಾಗಲಿ. ನಮಸ್ಕಾರ.